ಎಂದಾದರೂ ರಾತ್ರಿ ಆಕಾಶಕ್ಕೆ ನೋಡಿ ಆ ನಕ್ಷತ್ರಗಳು ನಿಜವಾಗ್ಲೂ ಎಷ್ಟು ಬಿಸಿಯಾಗಿವೆ ಅಂತ ಯೋಚಿಸಿದ್ದೀರಾ? ನಾವು ಸೂರ್ಯನ ಕಡೆಗೆ ಸುಮ್ಮನ ಥರ್ಮಾಮೀಟರ್ ಅನ್ನು ತೋರಿಸಲು ಸಾಧ್ಯವಿಲ್ಲ ಅಲ್ವಾ? ಹಾಗಾದರೆ ಲಕ್ಷಾಂತರ ಮೈಲುಗಳಷ್ಟು ದೂರದಲ್ಲಿರುವ ವಸ್ತುವಿನ ಟೆಂಪರೇಚರ್ ಅನ್ನು ವಿಜ್ಞಾನಿಗಳಿಗೆ ನಿಜವಾಗಿಯೂ ಹೇಗೆ ತಿಳಿದಿದೆ? ಉತ್ತರ ನೀವು ನಿರೀಕ್ಷಿಸಿದ್ದಕ್ಕಿಂತ ಹೆಚ್ಚು ಕೂಲ್ ಮತ್ತು ಹಾಟ್ ಆಗಿದೆ. ಗ್ಯಾಲಿಲಿಯೋ ಅವರ ಆರಂಭಿಕ ಥರ್ಮೋಸ್ಕೋಪ್ಗಳಿಂದ ಹಿಡಿದು ಆಟಮ್ಗಳನ್ನ ಅಬ್ಸಲ್ಯೂಟ್ ಝೀರೋಗಿಂತ ಸ್ವಲ್ಪ ಮೇಲಕ್ಕೆ ತಣ್ಣಗಾಗಿಸುವ ಲೇಸರ್ಗಳವರೆಗೆ ನಾವು ಯೂನಿವರ್ಸ್ನ ಶೀತ ಮತ್ತು ಬಿಸಿಯಾದ ಎಕ್ಸ್ಟ್ರೀಮ್ಸ್ನಲ್ಲಿ ಶಾಖವನ್ನು ಅಳೆಯುವ ಟೂಲ್ಸ್ಗಳನ್ನು ನಿರ್ಮಿಸಿದ್ದೇವೆ. ಮತ್ತು ಇಲ್ಲಿ ಕ್ರೇಜಿಯೆಸ್ಟ್ ಪಾರ್ಟ್ ಇದೆ. ನಾವು ಒಂದು ನಕ್ಷತ್ರದ ಟೆಂಪರೇಚರ್ ಅನ್ನು ಅದರ ಬಣ್ಣವನ್ನು ನೋಡುವ ಮೂಲಕವೇ ಅಳೆಯಬಹುದು. ನೀಲಿ ನಕ್ಷತ್ರಗಳು ಭಯಂಕರ ಬಿಸಿ, ಕೆಂಪು ನಕ್ಷತ್ರಗಳು ತಂಪು, ಆದರೆ ಇನ್ನೂ ಸಾವಿರಾರು ಡಿಗ್ರಿಗಳಷ್ಟು ಬಿಸಿ. ಹಾಗಾಗಿ ಸ್ಪರ್ಶ ಮಾಡದೆ ಕಾಸ್ಮೋಸ್ನ ಶಾಖವನ್ನು ವಿಜ್ಞಾನಿಗಳು ಹೇಗೆ ಓದಬಹುದು ಎಂದು ನೀವು ಎಂದಾದರೂ ಯೋಚಿಸಿದ್ದರೆ, ನೀವು ಇದನ್ನು ಖಂಡಿತ ಇಷ್ಟಪಡುತ್ತೀರಿ. ಸಂಪೂರ್ಣ ವಿಡಿಯೋವನ್ನು ಈಗಲೇ ವೀಕ್ಷಿಸಿ ಮತ್ತು ಭೂಮಿಯ ಮೇಲಿನ ಅತ್ಯಂತ ಶೀತ ಲ್ಯಾಬ್ನಿಂದ ಯೂನಿವರ್ಸಿನ ಅತ್ಯಂತ ಬಿಸಿ ನಕ್ಷತ್ರಗಳವರೆಗೆ ಎಲ್ಲವನ್ನೂ ನಾವು ಹೇಗೆ ಅಳೆಯುತ್ತೇವೆ ಎಂದು ತಿಳಿದುಕೊಳ್ಳಿ.